ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಧರ್ಮಸ್ಥಳದಲ್ಲಿ ಒಂದಲ್ಲ ಮೂರು ಶವಗಳ ಅಸ್ಥಿಪಂಜರ, ನೂರ ನಲವತ್ತಕ್ಕೂ ಹೆಚ್ಚು ಮೂಳೆಗಳು ಪತ್ತೆ. ಧರ್ಮಸ್ಥಳದ ಸುತ್ತಮುತ್ತಲಿನಲ್ಲಿ ಶವ ಹೂತಿಡಲಾಗಿದೆ ಎಂಬ ಆರೋಪ ಪ್ರಕರಣಕ್ಕೆ ದಿನಕ್ಕೊಂದು ರೋಚಕ ಟ್ವಿಸ್ಟ್ ಸಿಗ್ತಾ ಇದೆ. ನಿನ್ನೆ ಅಂದ್ರೆ ಸೋಮವಾರ ಒಂದಲ್ಲ ಒಟ್ಟು ಮೂರು ಅಸ್ಥಿಪಂಜರ ಪತ್ತೆಯಾಗಿವೆ ಎಂದು ದೂರುದಾರೆ ಸುಜಾತ ಭಟ್ ಪರ ವಕೀಲರಾದ ಮಂಜುನಾಥ್ ಗೌಡ ಅವರು ಪತ್ರಿಕಾ ಪ್ರಕಟಣೆ ಮೂಲಕ ತಿಳಿಸಿದ್ದಾರೆ. ಅಲ್ಲದೆ ಎಸ್ಐಟಿಯ ನಿನ್ನೆ ಶೋಧ ಕಾರ್ಯಕ್ಕೆ ಅವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಇಂದು ಸಹ ಉತ್ಖನನ ಕಾರ್ಯ ಸ್ಪಾಟ್ ನಂಬರ್ ಹನ್ನೆರಡರಲ್ಲಿ ನಡೀತಾ ಇದ್ದು, ನಿನ್ನೆ ಅನಾಮಿಕ ಹಾಗೂ ಸಾಕ್ಷಿ ದೂರುದಾರ ದಿಢೀರಾಗಿ ಬಂಗ್ಲೆ ಗುಡ್ಡದ ಮೇಲೆ ಗುಂಡಿ ಅಗೆಯಲು ಎಸ್ಐಟಿ ಅಧಿಕಾರಿಗಳಿಗೆ ಸೂಚಿಸಿದ. ಅದರಂತೆ ಕಾರ್ಮಿಕರಿಂದ ಸ್ಥಳವನ್ನು ಅಗೆಸಿದಾಗ ಸುಮಾರು ಮೂರು ದೇಹಗಳ ಅಸ್ಥಿಪಂಜರ ಸಿಕ್ಕಿದ್ದು, ಆ ಪೈಕಿಯ ಸಮಾಧಿಯಲ್ಲಿ ಓರ್ವ ಮಹಿಳೆಯ ಸೀರೆಯು ಪತ್ತೆಯಾಗಿದೆ ಎಂದು ಪತ್ರಿಕಾ ಪ್ರಕಟಣೆಯಲ್ಲಿ ಉಲ್ಲೇಖಿಸಿದ್ದಾರೆ. ಸದ್ಯ ಅಸ್ಥಿ ಪಂಜರಗಳನ್ನ ಕೆಎಂಸಿ ಮಣಿಪಾಲ್ ಆಸ್ಪತ್ರೆಗೆ ರವಾನಿಸಲಾಗಿದೆ ಅಂತ ವರದಿಯಾಗಿದೆ. ನಿನ್ನೆಯ ಉತ್ಖನನ ವೇಳೆ ಸುಮಾರು ನೂರ ನಲವತ್ತಕ್ಕೂ ಹೆಚ್ಚು ಮೂಳೆಗಳು ಪತ್ತೆಯಾಗಿವೆಂತೆ. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.